ಕಳೆದ 3 ತಿಂಗಳಿನಿಂದ ತಡೆಗೋಡೆ ನಿರ್ಮಾಣ ಮಾಡುವ ಕಾಮಗಾರಿಯನ್ನ ಕೈಗೊಂಡು ಅಪಾರ ಪ್ರಮಾಣದ ಮಣ್ಣನ್ನ ರಸ್ತೆಯ ಮೇಲೆ ಸುರಿದು ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿರುವ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಪ್ರಯಾಣಿಕರು ಹಿಡಿಶಾಪವನ್ನು ಹಾಕುತ್ತಿದ್ದಾರೆ.
ಹಳಿಯಾಳ ತಾಲೂಕಿನ ಗುಂಡೊಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಕಾಳಗಿನಕೊಪ್ಪ ಗ್ರಾಮದ ಬಳಿ ಇರುವ ಚಿಕ್ಕ ತೊರೆಯಿಂದ ಅಪಾರ ಪ್ರಮಾಣದಲ್ಲಿ ನೀರು ಕೃಷಿ ಜಮೀನುಗಳಿಗೆ ನುಗ್ಗಿ ಬೆಳೆ ಹಾನಿಯಾಗುತ್ತಿರುವ ಹಿನ್ನೆಲೆ ಕೃಷಿ ಜಮೀನಿಗೆ ನೀರು ನುಗ್ಗದಂತೆ ತಡೆಯೊಡ್ಡುವ ಉದ್ದೇಶದಿಂದ ತಡೆಗೋಡೆ ನಿರ್ಮಾಣ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿದೆ. ಆದರೆ 3 ತಿಂಗಳ ಹಿಂದೆ ಕಾಮಗಾರಿ ಆರಂಭಿಸಿ ಕೃಷಿ ಜಮೀನಿನಲ್ಲಿ ಇದ್ದಂತಹ ಅಪಾರ ಪ್ರಮಾಣದ ಮಣ್ಣನ್ನ ರಸ್ತೆಯ ಮೇಲೆ ಸುರಿದು ಕಾಮಗಾರಿಯನ್ನ ಮುಂದುವರಿಸದೆ ಇಲ್ಲಸಲ್ಲದ ಕಾರಣಗಳನ್ನ ನೀಡುತ್ತಿರುವ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಳಿಯಾಳ ಕಾಳಗಿನಕೊಪ್ಪ ಗ್ರಾಮಕ್ಕೆ ಸಂಪರ್ಕಿಸುವ ಪ್ರಮುಖ ರಸ್ತೆಯೂ ಇದಾಗಿದ್ದು, ಗ್ರಾಮದ ಅಂಚಿನಲ್ಲಿರುವ ಚಿಕ್ಕ ತೊರೆಯ ಸೇತುವೆಯ ಬಳಿ ತಡೆಗೋಡೆ ನಿರ್ಮಾಣ ಮಾಡುತ್ತೇವೆಂದು ಗುಂಡಿಗಳನ್ನು ತೆಗೆದು ಅಪಾರ ಪ್ರಮಾಣದ ಮಣ್ಣನ್ನ ರಸ್ತೆಯ ಮೇಲೆ ಸುರಿಯಲಾಗಿದೆ. ಇದರಿಂದಾಗಿ ರಸ್ತೆ ಹದಗೆಟ್ಟು ಮಾರ್ಗದ ಮೇಲೆ ನೀರು ಸಂಗ್ರಹವಾಗುತ್ತಿದ್ದು, ದಿನನಿತ್ಯ ಸಂಚರಿಸುವ ಪ್ರಯಾಣಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟೇ ಅಲ್ಲದೆ ರಸ್ತೆಯ ಪಕ್ಕದಲ್ಲಿರುವ ಚರಂಡಿಯ ಒಂದು ಬದಿಯನ್ನ ಮುಚ್ಚಿರೋದ್ರಿಂದ ಮಲಿನಯುಕ್ತ ನೀರು ರಸ್ತೆಯ ಮೇಲೆ ಹರಿಯುತ್ತಿದ್ದು ದುರ್ವಾಸನೆಯನ್ನ ಸೂಸುತ್ತಿದೆ. ಈ ಮಾರ್ಗದ ಮುಖಾಂತರ ಕಾಳಗಿನಕೊಪ್ಪ, ಅಜಮನಾಳ, ತಾಂಡ, ಮುಗದಕೊಪ್ಪ, ಗುಂಡೊಳ್ಳಿ ಹಾಗೂ ಇನ್ನಿತರ ಅಕ್ಕಪಕ್ಕದ ಗ್ರಾಮಸ್ಥರು ಪ್ರತಿನಿತ್ಯ ಪ್ರಯಾಣಿಸುತ್ತಿದ್ದು, ರಸ್ತೆಯ ಮೇಲೆ ಸುರಿದ ಮಣ್ಣು ಹಾಗೂ ಸಂಗ್ರಹವಾಗಿರುವ ನೀರಿನಿಂದಾಗಿ ಸಂಚರಿಸಲು ಹರಸಾಹಸ ಪಡುವಂತಾಗಿದೆ. ಕಾಮಗಾರಿ ಕೈಗೊಂಡ ಚಿಕ್ಕ ಸೇತುವೆಯ ಬಳಿ ಅಪಾಯಕಾರಿ ತಿರುವು ಇದ್ದು, ಹದಗೆಟ್ಟ ರಸ್ತೆಯಿಂದಾಗಿ ಪ್ರತಿನಿತ್ಯ ಚಿಕ್ಕಪುಟ್ಟ ಅಪಘಾತಗಳು ಸಂಭವಿಸುತ್ತಿವೆ ಹಾಗೂ ರಸ್ತೆಯ ಮೇಲೆ ಸುರಿದ ಮಣ್ಣಿನಿಂದಾಗಿ ಏಕಕಾಲಕ್ಕೆ ಎರಡು ಬದಿಯಿಂದ ವಾಹನಗಳು ಸಂಚರಿಸಲು ಸಾಧ್ಯವಾಗುತ್ತಿಲ್ಲ ಎನ್ನುತ್ತಾರೆ ಗ್ರಾಮಸ್ಥರು. ಕಾಳಗಿನಕೊಪ್ಪ ಗ್ರಾಮದಲ್ಲಿರುವ ತಾಲೂಕಿನ ಆರಾಧ್ಯ ದೈವ ಸುಪ್ರಸಿದ್ಧ ಶ್ರೀ ಪೀಶಲಿಂಗೇಶ್ವರ ದೇವಸ್ಥಾನಕ್ಕೆ ಮಂಗಳವಾರ, ಶುಕ್ರವಾರ ಹಾಗೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನದಂದು ಅಪಾರ ಪ್ರಮಾಣದಲ್ಲಿ ಭಕ್ತರು ಆಗಮಿಸುತ್ತಾರೆ. ಆದರೆ ಹದಗೆಟ್ಟಿರುವ ಸೇತುವೆ ಬಳಿಯ ರಸ್ತೆಯಿಂದಾಗಿ ಗ್ರಾಮದ ಮರ್ಯಾದೆ ಹಾಳಾಗುತ್ತಿದೆ ಎಂದು ಗ್ರಾಮಸ್ಥರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಕೂಡಲೇ ರಸ್ತೆ ಮೇಲೆ ಸುರಿದ ಮಣ್ಣನ್ನ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಮತ್ತು ತಡೆಗೋಡೆಯನ್ನ ನಿರ್ಮಾಣ ಮಾಡಬೇಕೆಂದು ಈ ಭಾಗದ ಜನತೆ ಆಗ್ರಹಿಸಿದ್ದಾರೆ. ಜುಲೈ ಹಾಗೂ ಆಗಸ್ಟ್ ತಿಂಗಳಿನಲ್ಲಿ ಸುರಿದ ಅಪಾರ ಪ್ರಮಾಣದ ಮಳೆಯಿಂದಾಗಿ ಕಾಮಗಾರಿಗೆ ಹಿನ್ನಡೆಯುಂಟಾಗಿದೆ. ರಸ್ತೆಯ ಮೇಲಿನ ಮಣ್ಣನ್ನ ತೆರವುಗೊಳಿಸುವಂತೆ ಗುತ್ತಿಗೆದಾರರಿಗೆ ಸೂಚನೆ ನೀಡಲಾಗುತ್ತದೆ ಎಂದು ಹೇಳುತ್ತಾರೆ ಹಳಿಯಾಳದ ಲೋಕೋಪಯೋಗಿ ಇಲಾಖೆ ಸಹಾಯಕ ಅಭಿಯಂತರ ಮೇಘ.
ಕುಮಟಾ ತಡಸ್ ರಾಜ್ಯ ಹೆದ್ದಾರಿ ವಿಸ್ತರಣೆ ಕಾಮಗಾರಿಗೆ 2 ವರ್ಷಗಳ ಅವಧಿ ನೀಡಲಾಗಿತ್ತು. ಆದರೆ ಈಗಾಗಲೇ 8 ತಿಂಗಳು ಕಳೆದು ಹೋಗಿವೆ. ಮುಂದೆ ರಸ್ತೆ ಕಾಮಗಾರಿಯನ್ನ ಯೋಜನಾಬದ್ಧವಾಗಿ ಕೈಗೆತ್ತಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸೂಚಿಸಿದ್ದಾರೆ.
ಗುರುವಾರ ರಸ್ತೆ ಕಾಮಗಾರಿಯನ್ನ ವೀಕ್ಷಿಸಿ ಮಾತನಾಡಿ, ಯಾವ ಅವಧಿಯಲ್ಲಿ ಯಾವ ಯಾವ ಕಾಮಗಾರಿ ನಡೆಸಬೇಕು ಎಂಬುದರ ಯೋಜನೆ ರೂಪಿಸಿಕೊಳ್ಬೇಕು. ಸಾಧ್ಯವಾದಷ್ಟು ಆ ಅವಧಿಯಲ್ಲಿಯೇ ಕಾಮಗಾರಿ ನಡೆಸಿದ್ರೆ ಸಾರ್ವಜನಿಕರಿಗೂ ತೊಂದರೆ ಆಗಲಾರದು. ರಸ್ತೆ ನಿರ್ಮಾಣದ ಇನ್ನು ಮುಂದಿನ ಹಂತದಲ್ಲಿ ಗ್ರಾಮ ಪಂಚಾಯಿತಿಗಳ ಸಹಕಾರ ಅತ್ಯಗತ್ಯ. ರಸ್ತೆ ಬದಿ ಇರುವ ಬಸ್ ನಿಲ್ದಾಣಗಳು, ನೀರಿನ ಟ್ಯಾಂಕ್, ಪೈಪ್ಲೈನ್ಗಳನ್ನು ತೆರವುಗೊಳಿಸಬೇಕಾಗುತ್ತದೆ. ಹೀಗಾಗಿ ಗ್ರಾಮ ಪಂಚಾಯಿತಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರೊಂದಿಗೆ ಚರ್ಚಿಸಿ ಮುನ್ನಡೆಯಬೇಕೆಂದು ಸೂಚಿಸಿದರು. ಶಿರ್ಸಿ ಕುಮಟಾ ರಸ್ತೆಯ ಇಕ್ಕೆಲಗಳಲ್ಲಿ ಜನವಸತಿ ಕಡಿಮೆ ಇರೋದ್ರಿಂದ ಕಾಮಗಾರಿಯನ್ನ ತ್ವರಿತವಾಗಿ ನಡೆಸಲು ತೊಡಕಾಗೋದಿಲ್ಲ ಎಂದರು. ಇನ್ನು ರಸ್ತೆಯ ಕಾಮಗಾರಿಯ ಕುರಿತಂತೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸ್ಥಳೀಯ ನಿವಾಸಿಗಳ ಜೊತೆ ಚರ್ಚೆ ನಡೆಸಿದ್ರು. ಗಣಪತಿ ಹೆಗಡೆ ಮಾತನಾಡಿ, ಹಾರುಗಾರಿನಲ್ಲಿ ರಸ್ತೆ ಕೆಲಸಕ್ಕಾಗಿ ನಾವು ಈ ಹಿಂದೆಯೇ ಅಗತ್ಯ ಜಾಗ ಬಿಟ್ಟುಕೊಟ್ಟಿದ್ದೇವೆ. ಆದರೆ ದಶಕದ ಹಿಂದೆ ಪಿಚಿಂಗ್ ಸಮರ್ಪಕ ನಿರ್ಮಿಸದೆ ಬಳಸಲಾದ ಕಲ್ಲುಗಳು ಮತ್ತು ನಮ್ಮ ಹೊಲದಲ್ಲಿ ಬಿದ್ದು ಕೃಷಿ ಕಾರ್ಯಕ್ಕೂ ಸಮಸ್ಯೆ ಉಂಟಾಗ್ತಿತ್ತು. ಈ ಬಾರಿ ಹಾಗಾಗದಂತೆ ಎಚ್ಚರಿಕೆ ವಹಿಸಿ ಎಂದು ಆಗ್ರಹಿಸಿದ್ರು. ಗುತ್ತಿಗೆದಾರ ಸಂಸ್ಥೆ ಆರ್ಎನ್ಎಸ್ ಕಂಪನಿಯ ಉಸ್ತುವಾರಿ ಮಾಹಿತಿ ನೀಡಿ, ಮಳೆಯ ಪ್ರಮಾಣ ಜಾಸ್ತಿ ಇದ್ದಿದ್ದರಿಂದ ರಸ್ತೆ ಕಾಮಗಾರಿಯನ್ನ ನಿರೀಕ್ಷಿತ ವೇಗದಲ್ಲಿ ಮಾಡಲಾಗಿಲ್ಲ. ಆದರೆ ಸಾರ್ವಜನಿಕರಿಗೆ ಸಂಚಾರಕ್ಕೆ ತೊಂದರೆಯಾಗದಂತೆ ನೋಡಿಕೊಂಡಿದ್ದೇವೆ. ಡಿಸೆಂಬರ್ ಅಂತ್ಯದ ಒಳಗೆ ಉತ್ತಮ ಸಂಚಾರ ಸಾಧ್ಯವಾಗುವಂತೆ ನೋಡಿಕೊಳ್ಳುತ್ತೇವೆ ಎಂದರು. ಈ ವೇಳೆ ಉಪವಿಭಾಗಾಧಿಕಾರಿ ಆಕೃತಿ ಬನ್ಸಾಲ್, ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ಹಾಜರಿದ್ದರು.
ಈ ಬೌದ್ಧ ಸನ್ಯಾಸಿಗೆ 90 ವರ್ಷ ವಯಸ್ಸು. ಉಸಿರಾಡುವುದನ್ನು ನಿಲ್ಲಿಸಿ 14 ದಿನ ಕಳೆದಿದೆ. ಮೃತ ನಂತರ ಯಾವುದೇ ವ್ಯಕ್ತಿಯ ದೇಹ ಕೊಳೆತು ನಾರುವುದು ಸಹಜ. ಆದರೆ ಈ ಸನ್ಯಾಸಿಯ ದೇಹ ಕೊಳೆಯಲಿಲ್ಲ. 14 ದಿನಗಳ ಕಾಲ ಮೃತದೇಹದಲ್ಲಿನ ನೀರಿನಂಶ ಹೊರಬಂದ ಕಾರಣ ಗುರುವಾರ ಅಂತ್ಯಕ್ರಿಯೆ ನಡೆಸಲಾಯಿತು.
ಬೌದ್ಧ ಭಿಕ್ಷುಗಳು ಧ್ಯಾನ ಸ್ಥಿತಿಯಲ್ಲಿದ್ದು ಪ್ರಾಣ ಬಿಟ್ಟರೆ ಅದು ಪವಿತ್ರವೆಂದೇ ಭಾವಿಸಲಾಗುತ್ತದೆ. ಟಿಬೇಟಿಯನ್ ಕ್ಯಾಂಪ್ ನಂಬರ್ 1ರಲ್ಲಿನ ಬೌದ್ಧ ಮಂದಿರದಲ್ಲಿನ ಹಿರಿಯ ಬೌದ್ಧ ಸನ್ಯಾಸಿ ಸಾವನ್ನಪ್ಪಿ 14 ದಿನಗಳ ನಂತರ ಗುರುವಾರ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಯಿತು. ಮುಂಡಗೋಡ್ ತಾಲೂಕಿನ ಟಿಬೇಟಿಯನ್ ಲಾಮಾ ಕ್ಯಾಂಪ್ ನಂಬರ್ 1ರಲ್ಲಿನ ಶೇರ್ಗಾದೆನ್ ಬೌದ್ಧ ಮಂದಿರದ ಹಿರಿಯ ಸನ್ಯಾಸಿಯಾಗಿರುವ ಯಾಸಿ ಫೋನ್ಸೋ ಎನ್ನುವವರು ತಮ್ಮ 90ನೇ ವಯಸ್ಸಿನಲ್ಲಿ ಇದೇ ಸೆಪ್ಟೆಂಬರ್ 9ರಂದು ಸಾವನ್ನಪ್ಪಿದ್ದರು. ಅವರು ಧ್ಯಾನ ಮಾಡುತ್ತಾ ಮಲಗಿದ್ದಾಗಲೇ ಸಾವನ್ನಪ್ಪಿದ ಪರಿಣಾಮ ಉಸಿರಾಟ ಮಾತ್ರ ನಿಂತಿದ್ದು ದೇಹದಿಂದ ಆತ್ಮ ಹೋಗಿರಲಿಲ್ಲ ಎಂಬ ನಂಬಿಕೆ ಟಿಬೇಟಿಯನ್ ಬೌದ್ಧ ಸನ್ಯಾಸಿಗಳದ್ದಾಗಿದೆ. ಸಾವನ್ನಪ್ಪಿದ ಸನ್ಯಾಸಿಯ ಮೃತದೇಹದಿಂದ ನೀರಿನಾಂಶ ಸೋರಿಕೆ ಹಾಗೂ ದೇಹವು ಬಾವು ಬರೋದು ಮತ್ತು ದುರ್ನಾತ ಬೀರೋದು ಯಾವುದೇ ಲಕ್ಷಣಗಳು ಕಾಣಿಸದಿದ್ದಾಗ ಅವರ ದೇಹವನ್ನ ಹಾಗೆ ಇಡಲಾಗಿತ್ತು. 14 ದಿನಗಳ ನಂತರ ಬುಧವಾರ ರಾತ್ರಿ ದೇಹದಿಂದ ನೀರಿನಾಂಶ ಸೋರಿಕೆ ಕಂಡು ಬಂದ ಹಿನ್ನೆಲೆಯಲ್ಲಿ ಮೃತದೇಹವನ್ನ ಬೌದ್ಧ ಧರ್ಮದ ಪದ್ಧತಿಯಂತೆ ಕಟ್ಟಿಡಲಾಗಿತ್ತು. ಗುರುವಾರ ದೇವಸ್ಥಾನದ ಆವರಣದಲ್ಲಿ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಯಿತು.
ಶಸ್ತ್ರಾಸ್ತ್ರಗಳಿಗೆ ಮೆದುಳು ಇರುವುದಿಲ್ಲ, ಅದನ್ನ ಇಟ್ಟುಕೊಂಡು ಮನುಷ್ಯ ಕೆಲಸ ಮಾಡುತ್ತಾನೆ. ಒಂದು ಬಂದೂಕು ಮನೆಯಲ್ಲಿ ಇದ್ದರೆ ನಿಮಗೆ ಜವಾಬ್ದಾರಿ ಹೆಚ್ಚಾಗಿ ಇರಬೇಕಾಗುತ್ತದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಹೇಳಿದರು. ಅವರು ಜಿಲ್ಲಾ ಪೊಲೀಸ್ ಇಲಾಖೆ 4 ದಿನಗಳ ಕಾಲ ಶಿರಸಿಯಲ್ಲಿ ನಡೆಸಿದ ನಾಗರಿಕ ಬಂದೂಕು ತರಬೇತಿ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಪ್ರಶಂಸನಾ ಪತ್ರ ನೀಡಿ ಮಾತನಾಡುತ್ತಿದ್ದರು. 8,000ಕ್ಕೂ ಹೆಚ್ಚು ಅಧಿಕೃತ ಲೈಸೆನ್ಸ್ ಹೊಂದಿದ್ದವರಾಗಿದ್ದಾರೆ. ಅದಕ್ಕಿಂತ ಹೆಚ್ಚು ಅನಧಿಕೃತ ಬಂದೂಕು ಸಹ ಇದೆ. ತರಬೇತಿ ನೀಡಲು ನಮ್ಮ ಸಿಬ್ಬಂದಿಗಳು ಬಹಳಷ್ಟು ಕಷ್ಟಪಟ್ಟು ಈ ತರಬೇತಿಯನ್ನ ಸಂಘಟಿಸುತ್ತಾರೆ. ಇಂತಹ ತರಬೇತಿಯಿಂದ ಪೊಲೀಸರ ಜೊತೆ ನಿಮ್ಮ ಸಂಬಂಧ ಉತ್ತಮವಾಗುತ್ತದೆ. ನಿಮ್ಮ ಪೊಲೀಸರ ನಡುವಿನ ಅಂತರವನ್ನ ದೂರ ಮಾಡಿ ಸಂಬಂಧವನ್ನ ಗಟ್ಟಿ ಮಾಡುತ್ತದೆ ಎಂದು ಅವರು ಹೇಳಿದರು. ಇಂದಿನ ದಿನಗಳಲ್ಲಿ ಆನ್ಲೈನ್ ವಂಚನೆಗಳು ಜಾಸ್ತಿಯಾಗುತ್ತಿದ್ದು, ಇದರಿಂದ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು. ಇಂದಿನ ದಿನದಲ್ಲಿ ಟವರ್ ಎಕ್ಸ್ಚೇಂಜ್ ಎಂಬಂತ ಆ್ಯಪ್ನಿಂದ ಜಿಲ್ಲೆಯಲ್ಲಿ ಕೋಟ್ಯಾಂತರ ರೂಪಾಯಿ ಕಳೆದುಕೊಂಡಿದ್ದಾರೆ. ಇಂತಹ ಆ್ಯಪ್ಗಳಲ್ಲಿ ಹಣ ಹೂಡಿ ದುರಾಸೆಗೆ ಬೀಳಬೇಡಿ ಎಂದು ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿಬಿರಾರ್ಥಿ ಶಶಿಭೂಷಣ್ ಹೆಗಡೆ, ತರಬೇತಿಯನ್ನ ನೀಡಿದ್ದೀರಿ, ಅದೇ ರೀತಿ ಬಂದೂಕು ರೆನ್ಯೂವಲ್ ಮಾಡುವ ಹೊತ್ತಿನಲ್ಲಿ ಸರಳೀಕರಣ ಮಾಡಿದಾಗ ತರಬೇತಿ ಪಡೆದದ್ದಕ್ಕೂ ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ವೇದಿಕೆಯಲ್ಲಿ ಹೆಚ್ಚುವರಿ ವರಿಷ್ಠಾಧಿಕಾರಿ ಬದರಿನಾಥ್, ಡಿವೈಎಸ್ಪಿ ರವಿ ಡಿ ನಾಯ್ಕ್, ಸಶಸ್ತ್ರ ಮೀಸಲು ಪಡೆಯ DSP Dilip SV, CPI Ramachandra Nayak ಮುಂತಾದವರು ಉಪಸ್ಥಿತರಿದ್ದರು.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. 12 ton hydra, 15 ton hydra, 14 ton ಫರಾನ, 16 ton ಫರಾನ, 50 ton crane, JCB, backhoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number 2231E, Amar Samil Marathi ಶಾಲೆ ಹಿಂಬದಿ, ಕೋಡಿಬಾಗ್, karwar. Swagat jewellers. ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲರ್ಸ್. ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar.